ಹಲೋ ವೀಕ್ಷಕರೇ, Temple Culture Of Karnataka ಚಾನಲ್ಗೆ ಸ್ವಾಗತ. ಇಂದು ನಾವು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಬೆಂಗಳೂರು ಇದರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ಈ ದೇವಾಲಯವು ಕೇವಲ ಕಲ್ಲಿನ ರಚನೆಯಲ್ಲ, ಇದು ವಿಷ್ಣುವಿನ ಉಗ್ರ ಅವತಾರವಾದ ನರಸಿಂಹ ಮತ್ತು ಅವನ ಪತ್ನಿ ಲಕ್ಷ್ಮಿಯ ಮನೆ. ದಂತಕಥೆಯ ಪ್ರಕಾರ, ಹಿರಣ್ಯಕಶಿಪು ಎಂಬ ರಾಕ್ಷಸನನ್ನು ನಾಶಪಡಿಸಿದ ನಂತರ ನರಸಿಂಹನ ಕೋಪವನ್ನು ಶಾಂತಗೊಳಿಸಲು ಸಾಧ್ಯವಾಗಲಿಲ್ಲ. ಎಲ್ಲಿಯವರೆಗೆ ಅಂದರೆ ಲಕ್ಷ್ಮೀ ದೇವಿಯು ನಿಧಾನವಾಗಿ ತನ್ನ ಕೈಯನ್ನು ಅವನ ಎದೆಯ ಮೇಲೆ ಇಡುವವರೆಗೆ ಮತ್ತು ಅವನೊಳಗಿನ ಬಿರುಗಾಳಿಯು ಶಾಂತಿಯಾಗಿ ಬದಲಾಗುವವರೆಗೆ. ಆ ಶಾಂತ ಕ್ಷಣವೇ ಇಲ್ಲಿನ ವಿಗ್ರಹದಲ್ಲಿ ಸೆರೆಹಿಡಿಯಲ್ಪಟ್ಟಿದೆ. ಶಕ್ತಿ ಮತ್ತು ಕರುಣೆ ಪಕ್ಕದಲ್ಲಿದೆ. ಕಷ್ಟದ ಸಮಯದಲ್ಲಿ ಶಕ್ತಿಯನ್ನು ಮತ್ತು ಪ್ರಕ್ಷುಬ್ಧ ಹೃದಯಗಳಲ್ಲಿ ಶಾಂತಿಯನ್ನು ಪಡೆಯಲು ಭಕ್ತರು ಇಲ್ಲಿಗೆ ಬರುತ್ತಾರೆ. ನೀವು ಇಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ಕಣ್ಣು ಮುಚ್ಚಿದರೆ ದೈವಿಕ ರಕ್ಷಣೆ ನಿಮ್ಮನ್ನು ಸುತ್ತುವರೆದಿದೆ ಎಂದು ಅವರು ಹೇಳುತ್ತಾರೆ. ಬೆಂಗಳೂರಿನಂಥ ಕಾರ್ಯನಿರತ ನಗರದಲ್ಲಿ ಶಾಂತಿಯನ್ನು ಕಂಡುಕೊಳ್ಳಲು ಒಂದು ಒಳ್ಳೆಯ ಸ್ಥಳವಾಗಿದೆ. ಧನ್ಯವಾದಗಳು.